ಸ್ನೇಹಿತರೆ, IPL 2024ರ 30ನೇ ಪಂದ್ಯದಲ್ಲಿ ಹೈದರಾಬಾದ್ ತಂಡ RCBಯನ್ನು ಹೀನಾಯವಾಗಿ ಸೋಲಿಸಿತು. ಈ ಪಂದ್ಯದಲ್ಲಿ ಎರಡೂ ತಂಡದ ಕಡೆಯಿಂದ ಬಿರುಗಾಳಿಯ ಬ್ಯಾಟಿಂಗ್ ಕಾಣಿಸಿಕೊಂಡಿತು ಹಾಗೂ RCBಯ ಮತ್ತೊಂದು ಸೋಲಿನ ನಂತರ ಕೋಪಗೊಂಡ ಕ್ರಿಕೆಟ್ ದಿಗ್ಗಜರಾದ Sehwag, Kevin Pietersen, Chris Gayle ಹಾಗೂ AB de Villiers ಅವರು ನೀಡಿದರು ಆಘಾತಕಾರಿ ಹೇಳಿಕೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ IPL ನಲ್ಲಿ ನಿಮ್ಮ ಫೇವರೇಟ್ ತಂಡ ಯಾವುದು ಹಾಗೂ ಈ ಬಾರಿಯ IPL 2024ರ ಟ್ರೋಫಿಯನ್ನು ಯಾವ ತಂಡ ಗೆಲ್ಲಬಹುದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024ರ ಮತ್ತೊಂದು ರೋಚಕವಾದ ಪಂದ್ಯವನ್ನು ಹೈದರಾಬಾದ್ ಹಾಗೂ RCB ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡ 20 ಓವರ್ಗಳಲ್ಲಿ ತನ್ನ 3 ವಿಕೆಟ್ ಕಳೆದುಕೊಂಡು 287 ರನ್ಗಳ ದೊಡ್ಡದಾದ ಸ್ಕೋರ್ ಬಾರಿಸಿ ಇತಿಹಾಸ ನಿರ್ಮಿಸಿತು. ಹಾಗೂ ಹೈದರಾಬಾದ್ ತಂಡದ ಕಡೆಯಿಂದ ಟ್ರಾವಿಸ್ ಹೆಡ್ ಅವರು 102 ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರೆ ಕ್ಲಾಸನ್ ಅವರು 67 ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ನಂತರ ಹೈದರಾಬಾದ್ ನೀಡಿದ ಗುರಿಯನ್ನು ಬೆನ್ನಟ್ಟಲು RCB ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ ಫಾಫ್ ಡುಪ್ಲೆಸಿಸ್ ಹಾಗೂ ವಿರಾಟ್ ಕೊಹ್ಲಿ ಅವರು ಆರಂಭದಲ್ಲಿ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಕೇವಲ ಪವರ್ ಪ್ಲೇಯಲ್ಲೇ 79 ರನ್ ಬಾರಿಸಿದ್ದರು. ಆದರೆ ನಂತರ ವಿರಾಟ್ ಕೊಹ್ಲಿ ಅವರು ಕೇವಲ 20 ಎಸೆತಗಳಲ್ಲಿ 42 ರನ್ ಬಾರಿಸಿ ಔಟ್ ಆದರೆ ಫಾಫ್ ಡುಪ್ಲೆಸಿಸ್ ಅವರು 62 ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ಔಟ್ ಆದರು. ನಂತರ ಬ್ಯಾಟಿಂಗ್ ಮಾಡಲು ಬಂದ RCBಯ ಬ್ಯಾಟ್ಸ್ಮನ್ಗಳು ಒಬ್ಬರಾದ ನಂತರ ಒಬ್ಬರು ಫ್ಲಾಪ್ ಆದರು. ಇದರೊಂದಿಗೆ RCB ತಂಡ ಪಂದ್ಯವನ್ನು ಆಲ್ಮೋಸ್ಟ್ ಕಳೆದುಕೊಂಡಿತ್ತು. ಆದರೆ ನಂತರ RCB ತಂಡದ ಕಡೆಯಿಂದ ಬ್ಯಾಟಿಂಗ್ ಮಾಡಲು ಬಂದ ದಿನೇಶ್ ಕಾರ್ತಿಕ್ ಅವರು ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಕೇವಲ 35 ಎಸೆತಗಳಲ್ಲಿ 7 ಸಿಕ್ಸರ್ ಹಾಗೂ 5 ಬೌಂಡರಿಗಳ ಸಹಾಯದಿಂದ 83 ರನ್ಗಳ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡಿದರು ಮತ್ತು RCB ತಂಡವನ್ನು ಗೆಲ್ಲಿಸಲು ದಿನೇಶ್ ಕಾರ್ತಿಕ್ ಹಾಗೂ ಲೊಮ್ರೋರ್ ಅವರು ಕೊನೆಯವರೆಗೂ ಹೋರಾಡಿದರು. ಆದರೂ ಕೂಡ RCB ತಂಡ ಪಂದ್ಯವನ್ನು 25 ರನ್ಗಳಿಂದ ಹೀನಾಯವಾಗಿ ಸೋತಿತು. RCBಯ ಈ ರೀತಿಯ ಹೀನಾಯವಾದ ಸೋಲಿನ ನಂತರ ವಿಶ್ವದ ಹಲವು ಕ್ರಿಕೆಟ್ ದಿಗ್ಗಜರು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ವೀರೇಂದ್ರ ಸೆಹ್ವಾಗ್ ಅವರು ಮಾತನಾಡುವ ಮೂಲಕ ಇಂದು ಹೈದರಾಬಾದ್ ತಂಡದ ಬ್ಯಾಟ್ಸ್ಮನ್ಗಳು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ RCBಯ ಬೌಲರ್ಗಳ ಬೆವರಿಳಿಸಿದರು. ಈ RCBಯ ಬೌಲಿಂಗ್ ಲೈನ್ಅಪ್ ನೊಂದಿಗೆ RCB ತಂಡ ಎಂದಿಗೂ IPL ನ ಟ್ರೋಫಿಯನ್ನು ಗೆಲ್ಲುವುದಿಲ್ಲ ಮತ್ತು ಅಷ್ಟೇ ಅಲ್ಲದೆ ಫಾಫ್ ಡುಪ್ಲೆಸಿಸ್ ಅವರ ನಾಯಕತ್ವ ಕೂಡ ಬಹಳ ಕಳಪೆಯಾಗಿತ್ತು. ಏಕೆಂದರೆ ಹೈದರಾಬಾದ್ ತಂಡದ ಬ್ಯಾಟ್ಸ್ಮನ್ ಗಳನ್ನು ತಡೆಯಲು ಅವರ ಹತ್ತಿರ ಯಾವುದೇ ರೀತಿಯ ಪ್ಲಾನ್ ಇರಲಿಲ್ಲ ಎಂದು ಹೇಳಿದರು. ನಂತರ ಕೆವಿನ್ ಪೀಟರ್ಸನ್ ಅವರು ಮಾತನಾಡುವ ಮೂಲಕ ಪ್ರತಿ ವರ್ಷದ ಹಾಗೆ RCBಯ ಕಳಪೆಯಾದ ಬೌಲಿಂಗ್ ಈ ವರ್ಷ ಕೂಡ ಮುಂದುವರಿಯುತ್ತಿದೆ. ಸದ್ಯಕ್ಕೆ ಈ ತಂಡಕ್ಕೆ ಹಲವು ದೊಡ್ಡ ಬದಲಾವಣೆಗಳ ಅವಶ್ಯಕತೆ ಇದೆ ಮತ್ತು ಈ ತಂಡದೊಂದಿಗೆ RCB play of ತಲುಪಲು ಸಾಧ್ಯವಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ RCBಯ ಮ್ಯಾನೇಜ್ಮೆಂಟ್. ಏಕೆಂದರೆ ಆಟಗಾರರನ್ನು ಆಯ್ಕೆ ಮಾಡುವಲ್ಲಿ RCBಯ ಮ್ಯಾನೇಜ್ಮೆಂಟ್ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಹೇಳಿದರು. ನಂತರ ಕ್ರಿಸ್ ಗೇಲ್ ಅವರು ಮಾತನಾಡುವ ಮೂಲಕ RCBಯ ಇದುವರೆಗಿನ ಇದು ಬಹಳ ಕೆಟ್ಟದಾದ ಸೀಸನ್. ಪ್ರತಿ ವರ್ಷ RCBಯ ಕಳಪೆಯಾದ ಬೌಲಿಂಗ್ ತೊಂದರೆ ಉಂಟು ಮಾಡುತ್ತದೆ. ಈ ಪಂದ್ಯದಲ್ಲಿಯೂ ಕೂಡ ಇದೇ ಆಯಿತು. ಆದರೆ ಇಂದು RCB ತಂಡದ ಬ್ಯಾಟ್ಸ್ಮನ್ಗಳು ಕೂಡ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದಿದ್ದರೂ ಕೂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ಎಲ್ಲರ ಮನಸ್ಸು ಗೆದ್ದರು ಎಂದು ಹೇಳಿದರು. ಹಾಗೂ AB de Villiers ಅವರು ಮಾತನಾಡುವ ಮೂಲಕ ಇಂದು ಹೈದರಾಬಾದ್ ತಂಡದ ಬ್ಯಾಟಿಂಗ್ ಅನ್ನು ನೋಡಿ ನಾನು ಸಂಪೂರ್ಣವಾಗಿ ಶಾಕ್ ಆಗಿದ್ದೇನೆ. ಮತ್ತೊಂದು ಕಡೆ RCBಯ ಕಳಪೆಯಾದ ಬೌಲಿಂಗ್ ಅನ್ನು ನೋಡಿ ನನಗೆ ಯಾವುದೇ ರೀತಿಯ ಅಚ್ಚರಿ ಆಗಿಲ್ಲ. ಏಕೆಂದರೆ ಪ್ರತಿ ವರ್ಷ RCBಯ ಬೌಲರ್ಗಳು ಕಳಪೆಯಾದ ಬೌಲಿಂಗ್ ಅನ್ನು ಮಾಡುವಲ್ಲಿ ಯಾವುದೇ ರೀತಿಯ ಕೊರತೆ ಬಿಡುವುದಿಲ್ಲ. ಈ ಬೌಲರ್ಗಳೊಂದಿಗೆ RCB ತಂಡ ಟ್ರೋಫಿಯನ್ನು ಗೆಲ್ಲುವುದಿರಲಿ, ಪ್ಲೇ ಆಫ್ಗೂ ಕೂಡ ತಲುಪಲು ಸಾಧ್ಯವಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ತಂಡ ಪಂದ್ಯವನ್ನು ಸೋಲಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮೂಲಕ ತಿಳಿಸಿ.